ಎಸಿಪಿ ಮಹೇಶ್ ಕುಮಾರ್ ಅವರ ಕನಸಿನ ಸಂಯುಕ್ತ ಕರಾವಳಿ ಸಾಂಸ್ಕೃತಿಕ ಪ್ರತಿಷ್ಠಾನ ಮಂಗಳೂರು ಇದರ ಆಶ್ರಯದಲ್ಲಿ ಕರಾವಳಿ ಕರ್ನಾಟಕದ ಅತಿದೊಡ್ಡ ಸಂಗೀತೋತ್ಸವ ಕಾರ್ಯಕ್ರಮ ದಿನಾಂಕ ಇಪ್ಪತ್ತು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಂಗಳೂರು ಪುರಭವನದಲ್ಲಿ ನಡೆಯಲಿದ್ದು, ಈ ಕಾರ್ಯಕ್ರಮದ ಪೋಸ್ಟರ್ ಬಿಡುಗಡೆಯನ್ನು ಹದಿನೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಓಷನ್ ಪರ್ಲ್ನಲ್ಲಿ ಸಂಗೀತ ಬಾಹರ್ ಕರೋಕೆ ಕ್ಲಬ್ನ ಕಾರ್ಯಕ್ರಮದಲ್ಲಿ ಬಿಡುಗಡೆಗೊಳಿಸಲಾಯಿತು.
ಇಪ್ಪತ್ತನೇ ತಾರೀಕು ಮಂಗಳೂರಿನಲ್ಲಿ ಒಂದು ದೊಡ್ಡ ಸಂಗೀತ ಹಬ್ಬ ಆಗ್ತಾ ಇದೆ. ಆ ಹಬ್ಬ ಮಂಗಳೂರು ಮತ್ತು ಉಡುಪಿ ಜಿಲ್ಲೆಯ ಎಲ್ಲ ಸಂಗೀತಗಾರರನ್ನ ಒಂದೇ ವೇದಿಕೆ ಮೇಲೆ ಒಂದು ದಿನ ಎಲ್ಲರನ್ನ ಒಟ್ಟಿಗೆ ಸೇರಿಸುವಂತ ಒಂದು ದೊಡ್ಡ ಯೋಜನೆಯನ್ನು ಮಾಡಿ ನಾವು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಅಂದರೆ ಸುಮಾರು ಸಾವಿರದ ಒಂಬೈನೂರ ಅರವತ್ತ ನಾಲ್ಕರಲ್ಲಿ ಪ್ರಾರಂಭವಾದಂತಹ ಸಂಗೀತ ಯಾತ್ರೆ ಎರಡು ಜಿಲ್ಲೆಗಳಲ್ಲಿ ಇಲ್ಲಿ ತನಕ ಸುಮಾರು ಸಾವಿರಾರು ಕಲಾವಿದರು ತಮ್ಮ ಸೇವೆಯನ್ನು, ಕಲಾ ಸೇವೆಯನ್ನು ಮಾಡಿದ್ದಾರೆ. ಈಗ ಹೊಸದಾಗಿ ಉಟ್ಕೊಂಡಿರುವಂತದ್ದು ಈ ಕರೋಕೆ ಕ್ಲಬ್. ಗೀತ ಗಾಯನದಲ್ಲಿ ಆಸಕ್ತಿ ಇರುವಂತಹ ವ್ಯಕ್ತಿಗಳು ಒಂದು ಗ್ರೂಪ್ ಅನ್ನು ಮಾಡಿಕೊಂಡು ತಮ್ಮ ಖುಷಿಗಾಗಿ, ಯಾವುದೇ ಪ್ರದರ್ಶನಕ್ಕಾಗದೆ ಖುಷಿಗಾಗಿ ಒಂದು ಗೀತ ಗಾಯನ ಮಾಡುವಂತ ಒಂದು ಕ್ಲಬ್ಗೆ ನಾವು ಬಂದಿದ್ದೀವಿ ಇವತ್ತು. ಆ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ಸುಮಾರು ನಾಲ್ಕು ದಶಕಗಳ ಹಿಂದೆ ಯಾರ್ಯಾರು ಸಂಗೀತ ಕ್ಷೇತ್ರದಲ್ಲಿ ಸೇವೆ ಮಾಡಿದ್ದಾರೆ, ಇಲ್ಲಿ ತನಕ ಯಾರು ಸೇವೆ ಮಾಡ್ತಾ ಇದ್ದಾರೆ, ಅವರನ್ನೆಲ್ಲ ಒಂದು ದಿನ ಅವರೆಲ್ಲ ಜೊತೆಗೂಡಿ ಒಂದು ಸಂಗೀತ ಸಮ್ಮೇಳನ ಅನ್ನೋ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಯೋಚನೆ ಮಾಡಿದೆ. ಹಾಗಾಗಿ ಒಂದು ಸಾವಿರ ಜನ ಸಂಗೀತಗಾರನ ಒಟ್ಟಿಗೆ ಸೇರಿಸುವಂತ ಒಂದು ಪ್ರಯತ್ನ ಆಗ್ತಾ ಇದೆ. ಅದರ ಭಾಗವಾಗಿ ತಾವು ಅದರಲ್ಲಿ ಇರಬೇಕು ಅಂತೇಳಿ ನಿಮ್ಮನ್ನ ಇನ್ವೈಟ್ ಮಾಡಲಿಕ್ಕೆ ನಾವಿಲ್ಲಿ ಬಂದಿದ್ದೇವೆ. ಸುಮಾರು ದೊಡ್ಡ ಒಂದು ಕರೋಕೆ ಕ್ಲಬ್, ದಯಮಾಡಿ ನಮ್ಮ ಜೊತೆಗೆ ಸಹಕಾರ ಕೊಡಿ. ಒಂದು ದಿನ ನಿಮ್ಮೆಲ್ಲ ಕೆಲಸಗಳನ್ನು ಬದಿಗೊಟ್ಟು ಸಂಗೀತಕ್ಕೋಸ್ಕರ ಸಂಗೀತಗಾರರೇ ಮಾಡುವಂತ ಕಾರ್ಯಕ್ರಮ ಅದು ಬೆಳಿಗ್ಗೆ ಒಂಬತ್ತರಿಂದ ಪ್ರಾರಂಭವಾಗಿ ಸಂಜೆ ಐದರ ತನಕ ಟೌನ್ ಹಾಲ್ನಲ್ಲಿ ಆಗ್ತದೆ. ಅದನಂತರ ಕರಾವಳಿ ಮೈದಾನದಲ್ಲಿ ಒಂದು ಬೃಹತ್ ಸ್ಟಾರ್ ನೈಟ್ ಕಾರ್ಯಕ್ರಮ ಆಗುತ್ತದೆ. ಇದೆಲ್ಲ ಕಾರ್ಯಕ್ರಮದ ಕೊನೆಯಲ್ಲಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ಕಲಾವಿದರು ಏಕಕಾಲದಲ್ಲಿ ಒಂದು ವಿವಿಧ ಗೀತೆಗಳ ಮೂಲಕ ಒಂದೇ ವೇದಿಕೆಯಲ್ಲಿ ನೋಡುವಂತಹ ಒಂದು ಅವಕಾಶವನ್ನು ನಾವು ಅಧ್ಯಯನ ಮಾಡ್ತಾ ಇದ್ದೇವೆ. ಹಾಗಾಗಿ ತಾವು ಬರಬೇಕು, ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು, ತಾವು ಭಾಗಿದಾರರಾಗಬೇಕು ಅಂತೇಳಿ ಇಲ್ಲಿರ್ತಕ್ಕಂಥ ಉಮಾಕಾಂತ್ರವರು ನಮ್ಮ ಒಂದು ಆರ್ಗನೈಸಿಂಗ್ ಕಮಿಟಿಯ ಒಂದು ಮುಖ್ಯ ಕಾರ್ಯಕರ್ತರಾಗಿದ್ದಾರೆ. ಜೊತೆಗೆ ಈ ಇದರಲ್ಲಿ ಒಂದು ಕರೋಕೆ ಸಿಂಗರ್ಸ್ಗೂ ಒಂದು ಸೆಗ್ಮೆಂಟ್ ಅನ್ನು ನಾವು ಮೀಸಲಿಡ್ತಾ ಇದ್ದೀವಿ. ನಿಮ್ಮ ಪ್ರದರ್ಶನದಲ್ಲಿ ಆಗಬೇಕು ಅಂತ ನಿಮಗೊಂದು ವೇದಿಕೆಯನ್ನು ಕೊಡ್ತಾ ಇದ್ದೀವಿ. ಮಧ್ಯಾಹ್ನ ಎರಡರಿಂದ ಸಂಜೆ ಐದರ ತನಕ ಕರೋಕೆ ಗಾಯಕರಿಗಾಗಿ ಒಂದು ಅವಕಾಶವನ್ನು ಮಾಡಿಕೊಡ್ತಾ ಇದ್ದೀವಿ. ಅದರ ನೇತೃತ್ವವನ್ನ ಉಮಾಕಾಂತ್ ಅವರು ವಹಿಸಿಕೊಂಡು ಅವರು ಅದರ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ಹಾಗಾಗಿ ಈ ಒಂದು ಸದುಪಯೋಗವನ್ನು ಪಡಿಸಿಕೊಂಡು ಆ ಕಾರ್ಯಕ್ರಮದ ಮೊದಲ ಪೋಸ್ಟರ್ನ ಈ ಕಾರ್ಯಕ್ರಮದಲ್ಲಿ ನಾವು ಬಿಡುಗಡೆ ಮಾಡಬೇಕು ಅಂತ ಹೇಳಿ ಉಮಾಕಾಂತ್ ಅವರ ಅನುಮತಿ ಪಡ್ಕೊಂಡು ಇಲ್ಲಿಗೆ ಬಂದಿದ್ದೇವೆ. ದಯಮಾಡಿ ಇಲ್ಲಿ ಒಬ್ರು ಯಾರಾದರೂ ಸೀನಿಯರ್ ಬಂದು ದಯಮಾಡಿ ಅದನ್ನು ಉದ್ಘಾಟನೆ ಮಾಡಿಕೊಡಿ. K K please come sir. ಇದು ನಮ್ಮ ಕಾರ್ಯಕ್ರಮದ ಮೊದಲ ಪೋಸ್ಟರ್ ನಿಮ್ಮಿಂದ ಪ್ರಾರಂಭ ಆಗ್ತಾ ಇದೆ.